ಆಗಬೇಕು, ಏನು ಎತ್ತಾಗಬೇಕು, ಪಕ್ಷ ಹೆಂಗೆ ಕಟ್ಟಬೇಕು, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಹೆಂಗೆ ಸರ್ಕಾರ ತರಬೇಕು ಅನ್ನೋದಕ್ಕೆ ಪ್ಲ್ಯಾನ್ ಮಾಡೋದಕ್ಕೆ ನಿನ್ನೆ ಕರೆದಿದ್ರು. ನಮ್ಮ ನಮ್ಮ ಹತ್ರ ಇರೋ ಮಾಹಿತಿನೂ ಪಡ್ಕೊಂಡಿದ್ದಾರೆ. ನಾವು ಏನೇನು ಹೇಳ್ಬೇಕು ಹೇಳಿದ್ದೀವಿ. ಪಕ್ಷವನ್ನು ಇನ್ನೂ ಸದೃಢವಾಗಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ ಪಕ್ಷನ ಸ್ಥಾಪನೆ ಮಾಡೋಕ್ಕೆ ಏನು ಮಾಡಬೇಕು ಮಾಡ್ತೀವಿ.
ನಿಮ್ಮ ಪಕ್ಷದಲ್ಲಿ ಸಾಕಷ್ಟು ಶಾಸಕರೆಲ್ಲ ವಿವಾದಾತ್ಮಕ ಹೇಳಿಕೆಗಳು ಕೊಡ್ತಾರೆ. ಈ C M lottery C M ಅಂತ ಬಿ ಆರ್ ಪಾಟೀಲ್ ಹೇಳಿಕೆಗಳು, ಇವೆಲ್ಲ ಡ್ಯಾಮೇಜ್ ಆಗುತ್ತಾ ನಿಮ್ಮ ಪಕ್ಷ?
ಸಿ ಎಂ ಎ ಹೇಳಿದ್ರಲ್ಲ, ಹೌದು ನನಗೆ ಲಾಟ್ರಿ ಹೊಡೆದಿದೆ, ನಾನು ಅದೃಷ್ಟವಂತ ಅಂತ. ಲಾಟ್ರಿ ಬಗ್ಗೆ ಏನು ಗೊತ್ತು ನಿಮಗೆ? ನಿಖಿಲ್ ಅವರ ದೊಡ್ಡಪ್ಪ ಸಾವಿರದ ಐನೂರು ಹೋಟೆಲ್ ಗೆದ್ದಿದ್ದು. ನನಗೆ ಅರವತ್ತೆರಡು ಸಾವಿರ ಜನ ಓಟ್ ಹಾಕಿದ್ದಾರೆ. ಅಂದರೆ ನೀವು ಅರವತ್ತೆರಡು ಸಾವಿರ ಜನನ ಅವಮಾನ ಮಾಡ್ತಾ ಇದ್ದೀರಾ ನೀವು. ಹಾಗಾದ್ರೆ ಅವ್ರ ಓಟಿಗೇನು ಬೆಲೆ ಇಲ್ವಾ? ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಂದು ಓಟಿಗೂ ಬೆಲೆ ಇದೆ. ಸುಮ್ಮನೆ ಟೈಮ್ ಪಾಸ್ ಗಿರಾಕಿಗಳು ಟೂರ್ ಬಂದಿದ್ಯಾ, ಏಳು ದಿನ ಟೂರ್ ಹೊಡಿತಾ ಇದೆಯಾ, ಹೊಡ್ಕೊಂಡು ಹೋಗು, ನೀನು ಏನು ಕೆಲಸ ಮಾಡಿದ್ಯಾ ಅದನ್ನು ಹೇಳು. ಇದಾದರೂ ನಾವು ಮಾಡ್ತಾ ಇದೀವಿ, ದಿನ ಬೆಳಗ್ಗೆ ಎದ್ದು ಮಾಡ್ತಾ ಇದೀವಿ. ಸುಮ್ಮನೆ ಅರ್ಚೋದು ಕಿರ್ಚೋದು ಕೂಗೋದ್ರಿಂದ ಮಂಡ್ಯ ಇಂಪ್ರೂವ್ ಆಗಲ್ಲ. ಮಂಡ್ಯ ನಿಮಗೆ ನಿಮ್ಮ ಕುಟುಂಬಕ್ಕೆ ಗುತ್ತಿಗೆ ಕೊಟ್ಟಿಲ್ಲ. ಕೆಲಸ ಮಾಡಿ ಸ್ವಾಗತಿಸ್ತೀವಿ. ಮಾಡೋ ಕೆಲಸನ ಟೀಕೆ ಮಾಡಬೇಕು ಅಂತ ಮತದಾರರಿಗೆ ಅವಮಾನ ಮಾಡಬೇಡಿ. ನಾನು ಅರವತ್ತೆರಡು ಸಾವಿರ ಜನ ಓಟ್ ಹಾಕಿರೋರ್ನ ಲಾಟ್ರಿ ಓಟ್ ಹಾಕಿದಾರ ಅವರು, ಹಂಗಾರೆ ಹುಚ್ಚು ಬಂದು ಹಾಕಿದಾರ?
ಈ ಹಿಂದೆ ಯಾವಾಗ್ಲಾದ್ರು ಮಂಡ್ಯಗೆ ಕುಮಾರಣ್ಣ ಹತ್ತು ಸಾವಿರ ಹತ್ತು ಸಾವಿರ ಕೋಟಿ ಕೊಟ್ಟಿದ್ರ ಅಂತ ಅಭಿವೃದ್ಧಿ?
ಅಲ್ಲ, ನಾನು ಅದು ಗೊತ್ತಿಲ್ಲ, ಎಲ್ಲ ಲೆಕ್ಕ ತೆಗೆ ಕೇಳಿದೀವಿ. ಕುಮಾರಣ್ಣವ್ರು ಗೆದ್ದಿದ್ದು ಚನ್ನಪಟ್ಟಣದಲ್ಲಿ ಏಳು ಸಾವಿರದ ಆಯ್ತಾ. ಒಂದು ಓಟಲ್ಲಿ ಗೆದ್ದಿದವರು ಇದ್ದಾರೆ. ಅವ್ರ ದೊಡ್ಡಪ್ಪ ಮಾಜಿ ಪ್ರಧಾನಿಗಳ ಮಗ, ಆರು ಸರಿ ಎಮ್ ಎಲ್ ಎ, ಮೂರ್ ಮೂರು ಸರಿ ಮಂತ್ರಿ ಗೆದ್ದಿದ್ದು ನನಗಿಂತ ಕಡಿಮೆ ಸಾವಿರದ ನಾನ್ನೂರಲ್ಲಿ. ಅಲ್ಲೋಗಿ ಹೇಳಿ ದೊಡ್ಡಪ್ಪ ಲಾಟ್ರಿಯಿಂದ ಗೆದ್ದಿದ್ಯಾ ಅಂತ ಹೋಗಿ ಹಾಸನದಲ್ಲಿ ಮಾಡಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.